ಮೂರು ಕಾಸಿನ ಬೆಲೆ ಇಲ್ಲದ ಈ ನಾಯಿಯನ್ನ ಕುದುರೆ ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಿ. ನಾನು ಹೇಳೋ ತನಕ ಈ ದಂಡಪಿಂಡಕ್ಕೆ ಕುಡಿಯೋದಕ್ಕೆ ನೀರು ಸಹ ಕೊಡಬೇಡಿ. ಇದು ನನ್ನ ಆಜ್ಞೆ.
ಹೀಗೆ ಅಂಬಾಳ ತಾಯಿ ತನ್ನ ಸ್ವಂತ ಅಳಿಯ ಧ್ರುವನಿಗೆ ಬಾಯಿಗೆ ಬಂದ ಹಾಗೆ ಬೈದು ತನ್ನ ಸೇವಕರ ಕೈಯಿಂದ ಶಿಕ್ಷೆ ಕೊಡಿಸ್ತಾ ಇರಬೇಕಾದ್ರೆ ಇದನ್ನೆಲ್ಲ ನೋಡಿದ ಹೆಂಡತಿ ಅಂಬಾಲಿಕೆ ಸಹ ನನ್ನ ತಾಯಿಯ ಆಜ್ಞೆಯನ್ನು ಪಾಲಿಸಿ ಅಂತಷ್ಟೇ ಹೇಳಿ ಅವಳಿಗೂ ಧ್ರುವನಿಗೂ ಯಾವುದೇ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ನಡೆದುಕೊಂಡ್ಳು. ಅಷ್ಟಕ್ಕೂ ನಾಯಿಗಿಂತ ಕೀಳಾದ ಜೀವನ ನಡೆಸ್ತಾ ಅತ್ತೆ ಮನೆಯಲ್ಲಿ ಬಿದ್ದಿರುವ ಧ್ರುವ ಯಾರು, ಅವನ ಮುಂದಿನ ಜೀವನ ಹೇಗೆಲ್ಲ ಬದಲಾಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಧ್ರುವನ ಪೂರ್ತಿ ಕಥೆ ಕೇಳಿ. ಗಾಂಧರ್ವ ಅನ್ನೋ ದೇಶದ ರಾಜನಾದ ಅರುಣೇಂದ್ರನ ಒಬ್ಬನೇ ಮಗ ಹಾಗೂ ಆ ರಾಜ್ಯದ ಯುವರಾಜ ಈ ಧ್ರುವ. ಸಮೃದ್ಧಿಯಿಂದ ಕೂಡಿತ್ತು ಆ ರಾಜ್ಯ. ಅದರ ಪಕ್ಕದಲ್ಲಿದ್ದ ಇನ್ನೊಂದು ರಾಜ್ಯವನ್ನ ಆಳ್ವಿಕೆ ಮಾಡ್ತಾ ಇದ್ದ ಯುವರಾಣಿ ಅಂಬಾಲಿಕೆ ತನ್ನ ಶೌರ್ಯ, ಯುದ್ಧ ಕಲೆಗಳಿಗೆ ಹೆಸರಾದವಳು. ಅಷ್ಟೇ ಅಲ್ಲದೆ ಅಧಿಕಾರದ ಮೋಹದಿಂದ ಸಿಕ್ಕ ಸಿಕ್ಕ ರಾಜ್ಯಗಳ ಮೇಲೆಲ್ಲ ದಂಡೆತ್ತಿ ಹೋಗಿ ಯುದ್ಧ ಮಾಡಿ ಅವರಿಗೊಂದಷ್ಟು ನಷ್ಟ ಮಾಡಿ ಬರುವುದು ಅವಳಿಗೆ ತುಂಬಾನೇ ಸಂತೋಷ ಕೊಡ್ತಾ ಇತ್ತು. ಹೀಗಿರುವಾಗ ಅವಳ ಕಣ್ಣು ನೆರೆ ರಾಜ್ಯವಾದ ಗಾಂಧರ್ವ ಮೇಲೆ ಬಿತ್ತು. ಅಲ್ಲಿಗೂ ಸಹ ತನ್ನ ಸೈನಿಕರನ್ನು ಕರೆದುಕೊಂಡು ದಂಡೆತ್ತಿ ಹೊರಟಳು ಅಂಬಾಲಿಕೆ. ಆದರೆ ಅಲ್ಲಿಯ ರಾಜ ಅರುಣೇಂದ್ರ ಪ್ರಜೆಗಳ ಹಿತ ಕಾಯುವುದೇ ತನ್ನ ಜೀವನದ ಏಕೈಕ ಉದ್ದೇಶ ಅಂತ ಬದುಕ್ತಾ ಇದ್ದ. ಆದ್ದರಿಂದ ಒಂದು ವೇಳೆ ಯುದ್ಧ ಆದರೆ ನೂರಾರು ಜನರ ಪ್ರಾಣಹಾನಿಯಾಗುತ್ತೆ. ಜನ ಸ್ವಂತದವರನ್ನು ಕಳೆದುಕೊಳ್ಳುವುದಲ್ಲದೆ ಆಸ್ತಿ, ಮನೆ, ಮಠ ಇಲ್ಲದೆ ಬೀದಿಗೆ ಬೀಳ್ತಾರೆ ಎಂದು ಯೋಚಿಸಿ ಯುವರಾಣಿ ಅಂಬಾಲಿಕೆ ಜೊತೆ ಶಾಂತಿ ಸಂಧಾನ ಮಾಡಿಕೊಳ್ಳಲು ಮುಂದಾದ.
ಯುವರಾಣಿ, ಈ ಯುದ್ಧದಿಂದ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚು. ನನ್ನ ಪ್ರಜೆಗಳಿಗಾಗಿ ನಾನು ಯಾವ ತ್ಯಾಗಕ್ಕೂ ಸಿದ್ಧನಿದ್ದೇನೆ. ದಯವಿಟ್ಟು ಈ ಯುದ್ಧವನ್ನು ಇಲ್ಲಿಗೆ ನಿಲ್ಲಿಸಿ. ಇದರ ಬದಲಾಗಿ ನೀವು ಏನು ಕೇಳಿದರೂ ನಾನು ಕೊಡುವೆ. ಶಾಂತಿಯಿಂದ ಮಾತುಕತೆ ಮಾಡೋಣ.
ಹೀಗೆ ತುಂಬಾ ವಿನಮ್ರವಾಗಿ ಬೇಡಿಕೊಂಡ. ರಾಜನ ಆ ಮಾತುಗಳನ್ನು ಕೇಳಿಸಿಕೊಂಡ ಯುವರಾಣಿ ಅಂಬಾಲಿಕೆ ಯಾವಾಗಲೂ ವಿಚಿತ್ರವಾಗಿ ಯೋಚಿಸುವ ಅವಳು ಅವತ್ತು ಸಹ ಒಂದಷ್ಟು ಹೊತ್ತು ಯೋಚಿಸಿ ಕೊನೆಗೆ,
ಈ ಸಣ್ಣ ರಾಜ್ಯವನ್ನ ಕಬಳಿಸಿ ನನಗೂ ಏನೂ ಪ್ರಯೋಜನವಿಲ್ಲ. ಸರಿ, ಹಾಗಾದ್ರೆ ನಿಮ್ಮ ಮಾತಿನಂತೆ ನಾನು ಈ ಯುದ್ಧವನ್ನ ಇಲ್ಲಿಗೆ ನಿಲ್ಲಿಸ್ತೇನೆ. ಆದರೆ ನನ್ನದೊಂದು ಷರತ್ತು. ನೀವು ನಿಮ್ಮ ಮಗ ಅಂದ್ರೆ ಈ ರಾಜ್ಯದ ಯುವರಾಜನೊಂದಿಗೆ ನನ್ನ ಮದುವೆ ಮಾಡಿಸಿ ನನ್ನೊಂದಿಗೆ ಕಳಿಸಿಕೊಡಬೇಕು. ಆಗುತ್ತದೆಯೇ?
ಹೀಗೆ ಗತ್ತಿನಲ್ಲಿ ಕೇಳಿದಳು. ರಾಜ ಬೇರೆ ದಾರಿ ಇಲ್ಲದೆ ತನ್ನ ಪ್ರಜೆಗಳ ಜೀವಕ್ಕಾಗಿ ಅಂಬಾಲಿಕೆಯ ಆ ವಿಚಿತ್ರ ಷರತ್ತಿಗೆ ಒಪ್ಪಿ ತನ್ನ ಏಕೈಕ ಪುತ್ರ ಧ್ರುವನೊಂದಿಗೆ ಮದುವೆ ಮಾಡಿಸಿ ಅಂಬಾಲಿಕೆಯೊಂದಿಗೆ ಕಳಿಸಿಕೊಟ್ಟ. ಹೀಗೆ ಯುವರಾಜನೊಬ್ಬ ತನ್ನ ರಾಜ್ಯ ಉಳಿಸಲು ದುರಹಂಕಾರಿ ಯುವರಾಣಿ ಅಂಬಾಲಿಕೆಯನ್ನು ಮದುವೆಯಾಗಿ ಅವಳ ಅರಮನೆಯನ್ನು ಸೇರಿದ್ದ.
ಎಲ್ಲವೂ ಅಲ್ಲಿಗೆ ನಿಲ್ಲಲಿಲ್ಲ. ಅಂಬಾಲಿಕೆ ಪ್ರತಿದಿನ ಒಂದಿಲ್ಲೊಂದು ಸ್ಪರ್ಧೆ ಏರ್ಪಡಿಸಿ ಅದರಲ್ಲಿ ಸೈನಿಕರನ್ನು ಹೊಡೆದಾಡುವುದನ್ನ ನೋಡಿ ವಿಕೃತ ಸಂತೋಷ ಅನುಭವಿಸ್ತಾ ಇದ್ಲು. ಅದರಂತೆ ಅರಮನೆ ಆವರಣದಲ್ಲಿ ಕತ್ತಿ ವರಸೆ, ಬಿಲ್ಲು ವಿದ್ಯೆಗಳಂತಹ ಸ್ಪರ್ಧೆ ಏರ್ಪಡಿಸಿ ಧ್ರುವನನ್ನು ಕರೆದು
ನಿನ್ನ ಯುವರಾಜನ ತಾಕತ್ತನ್ನು ನನ್ನ ಸೈನಿಕರ ಮುಂದೆ ತೋರಿಸು, ನೋಡೋಣ. ಗೆದ್ದರೆ ಸುಪ್ಪತ್ತಿಗೆ, ಅದೇ ಸೋತರೆ ನನ್ನ ಕಾಲ ಕೆಳಗೆ ಸೇವಕನಾಗಿ ಜೀವನ ಮಾಡಬೇಕು.
ಎಂದು ದರ್ಪದಲ್ಲಿ ಹೇಳುತ್ತಾ ಧ್ರುವನನ್ನು ಸ್ಪರ್ಧೆಗೆ ಕಳಿಸಿದಳು. ಅವಳ ರಾಜ್ಯದ ಹೆಚ್ಚಿನವರಿಗೆ ಧ್ರುವ ಎಷ್ಟೇ ಆದರೂ ಯುವರಾಜನಲ್ಲವೇ, ಎಲ್ಲ ಸ್ಪರ್ಧೆಯಲ್ಲೂ ಗೆದ್ದೇ ಗೆಲ್ಲುತ್ತಾನೆ ಅನ್ನೋ ಅಪಾರ ನಂಬಿಕೆ ಇತ್ತು. ಆದರೆ ಧ್ರುವ ಮಾತ್ರ ಒಂದೇ ಒಂದು ಸ್ಪರ್ಧೆಯಲ್ಲೂ ಗೆಲ್ಲದೆ ತೀರಾ ಸಾಮಾನ್ಯ ಸೈನಿಕರ ಕೈಯಲ್ಲೂ ಸೋತು ಸುಣ್ಣವಾಗಿ ತಲೆ ತಗ್ಗಿಸಿ ನಿಂತ. ಅವನ ಆ ಅಸಹಾಯಕ ಪರಿಸ್ಥಿತಿ ನೋಡಿ ಎಲ್ಲರೂ ಗೇಲಿ ಮಾಡಿ ನಗುದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಅಲ್ಲಿಂದೀಚೆಗೆ ಧ್ರುವನಿಗೆ ಸೇವಕನ ಜೀವನ ಶುರುವಾಯಿತು. ಒಟ್ಟಿನಲ್ಲಿ ಕೈಲಾಗ್ದವನು, ತಾಕತ್ತಿಲ್ಲದವನು, ನರಸತ್ತವನು ಅಂತೆಲ್ಲ ಇಡೀ ರಾಜ್ಯದ ಜನ ಹಂಗಿಸ್ತಾ ಇದ್ರು. ಬೇರೆ ದಾರಿ ಇಲ್ಲದೆ ಆ ಅವಮಾನದಲ್ಲೇ ಜೀವನ ತಳ್ತಾ ಇದ್ದ ಧ್ರುವ. ಅವತ್ತೊಂದು ದಿನ ಅರಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಕೋಲಾಹಲವೇ ಶುರುವಾಗಿತ್ತು. ಇದ್ದಕ್ಕಿದ್ದ ಹಾಗೆ ಅರಮನೆಯ ಮುಖ್ಯ ದ್ವಾರವನ್ನು ಮುಚ್ಚಲು ಆದೇಶಿಸಲಾಗಿತ್ತು. ಎಲ್ಲರ ಮುಖದಲ್ಲೂ ಭಯ ಆವರಿಸಿಕೊಂಡಿತ್ತು. ಧ್ರುವ ಅಲ್ಲಿ ಏನಾಗ್ತಿದೆ ಎಂದು ತಿಳಿಯುವ ಕುತೂಹಲದಿಂದ ಅರಮನೆಯಲ್ಲಿ ಕಾವಲಿದ್ದ ಸೈನಿಕರನ್ನು ವಿಚಾರಿಸಿದಾಗ ಆ ಸೈನಿಕ
ಯುವರಾಣಿಯ ತಾಯಿ ಮಹಾರಾಣಿಯವರ ಮಾಣಿಕ್ಯದ ಹಾರ ಕಾಣಿಸ್ತಾ ಇಲ್ವಂತೆ. ಅದು ಪುರಾತನ ಕಾಲದ್ದು, ಅತ್ಯಂತ ಬೆಲೆ ಬಾಳೋ ಪಚ್ಚೆ ಹಾರ. ಒಂದು ವೇಳೆ ಅದು ಸಿಗದೆ ಹೋದರೆ ರಾಣಿ ನಮ್ಮೆಲ್ಲರನ್ನ ಅಡ್ಡಡ್ಡ ಸಿಗಿದು ಬೀದಿ ನಾಯಿಗಳಿಗೆ ಹಾಕ್ತಾರೆ. ಸತ್ತೆ ನಾನು.
ಹೀಗೆ ಭಯದಲ್ಲಿ ನಡುಗುತ್ತಾ ಅಲ್ಲಿನ ಪರಿಸ್ಥಿತಿಯನ್ನ ವಿವರಿಸಿದ. ಇದನ್ನ ಕೇಳಿಸಿಕೊಂಡ ಧ್ರುವನಿಗೂ ಇನ್ನೇನ್ ಕಾದಿದ್ಯೋ ಅನ್ನೋ ಯೋಚನೆ ಶುರುವಾಯ್ತು. ಇದರ ಮಧ್ಯೆ ರಾಣಿ ತಾನೇ ಸ್ವತಃ ಮುಂದೆ ನಿಂತು ತನ್ನ ಹಾರವನ್ನು ಹುಡುಕಿಸೋದಕ್ಕೆ ಶುರು ಮಾಡಿದ್ಲು. ಅರಮನೆಯ ಮೂಲೆ ಮೂಲೆಯನ್ನು ಹುಡುಕ್ಬೇಕಾದ್ರೆ ಧ್ರುವ ಮಲಗುತ್ತಿದ್ದ ಕೋಣೆಯಲ್ಲಿ ಆ ಹಾರ ಸಿಗುತ್ತದೆ. ಅಲ್ಲಿಗೆ ಧ್ರುವನ ಜೀವನ ನರಕ ಆದ ಹಾಗೆ ಆಗಿತ್ತು. ಧ್ರುವನನ್ನು ಅರಮನೆಯ ಸಭಾಂಗಣಕ್ಕೆ ಎಳೆದು ತರೋದಕ್ಕೆ ಆಜ್ಞೆ ಮಾಡಿದ ಮಹಾರಾಣಿ ಅವನಿಗೆ ತೀರ ಕೆಟ್ಟದಾಗಿ ಪ್ರಾಣಿಗಳ ಕೊಟ್ಟಿಗೆಯಲ್ಲಿ ಕೂಡಿ ಹಾಕೋ ಹಾಗೆ ಶಿಕ್ಷೆ ವಿಧಿಸ್ತಾಳೆ. ಇದನ್ನು ತಡೆಯೋ ತಾಕತ್ತಿದ್ದ ಹೆಂಡತಿ ಅಂಬಾಲಿಕೆ ನೋಡಿಯೂ ನೋಡದ ಹಾಗೆ ಸುಮ್ಮನಾಗುತ್ತಾಳೆ. ಕೊಟ್ಟಿಗೆಯಲ್ಲಿ ಇದ್ದ ಧ್ರುವ ಅಲ್ಲಿಯೇ ಇದ್ದು ಕೊಟ್ಟಿಗೆ ಸ್ವಚ್ಛ ಮಾಡೋದು, ಕುದುರೆಗಳನ್ನು ಸ್ನಾನ ಮಾಡಿಸೋದು, ಹೀಗೆ ಏನಾದ್ರೂ ಕೆಲಸ ಮಾಡ್ತಾ ಇದ್ದ. ಯಾರಾದ್ರೂ ಕರುಣೆ ತೋರಿಸಿ ಒಂದರ್ಧ ರೊಟ್ಟಿ ಕೊಟ್ರೆ ಅದನ್ನ ತಿಂದು ನೀರ್ ಕುಡ್ದು ಅಲ್ಲೇ ಮೂಲೆಯಲ್ಲಿ ಬಿದ್ದಿರ್ತಾ ಇದ್ದ.
ಆದ್ರೆ ಧ್ರುವ ಮಾತ್ರ ಎಲ್ಲರೂ ಮಲಗಿದ ಮೇಲೆ ನಿಧಾನವಾಗಿ ಕೊಟ್ಟಿಗೆಯಿಂದ ಹೊರಬಂದು ಯಾರಿಗೂ ಕಾಣದ ಹಾಗೆ ಕದ್ದು ಮುಚ್ಚಿ ಕಾಡಿಗೆ ಹೋಗ್ ಬರ್ತಾ ಇದ್ದ. ಆ ಕಣ್ಣ ಮುಚ್ಚಾಲೆ ಜಾಸ್ತಿ ದಿನ ನಡೆಯಲೇ ಇಲ್ಲ. ಅದೆಲ್ಲವೂ ಗೂಢಾಚರ್ಯ ಮಾಡ್ತಾ ಇದ್ದ ಸೈನಿಕರ ಕಣ್ಣಿಗೆ ಬಿದ್ದು ಕೊನೆಗೆ ಯುವರಾಣಿ ಅಂಬಾಲಿಕೆಯ ಕಿವಿಗೂ ಬಿದ್ದೆ ಬಿಡ್ತು. ಇದರಲ್ಲಿ ಖುದ್ದು ಹೋದ ಅಂಬಾಲಿಕೆ ಮರುದಿನ ಬೆಳಿಗ್ಗೆ ಅರಮನೆಯ ಅಂಗಳದಲ್ಲಿ ದೊಡ್ಡ ಸಭೆಯನ್ನು ಕರೆದು ಸೈನಿಕರನ್ನು ಸೇರಿಸಿದಳು. ಹಾಗೆಯೇ ಧ್ರುವನನ್ನು ಎಳೆದು ತರೋದಕ್ಕೆ ಹೇಳಿದಳು. ಧ್ರುವ ಅಲ್ಲಿಗೆ ಬರ್ತಾ ಇದ್ದ ಹಾಗೆ ಬಲಿಷ್ಠ ಸೈನಿಕರನ್ನು ಮುಂದೆ ಕರೆದು ಈ ರಾಜದ್ರೋಹಿಯ ಕೈಕಾಲುಗಳನ್ನು ಮುರಿಯಿರಿ ಅಂತ ಆದೇಶ ಹೊರಡಿಸಿದಳು. ಇನ್ನೇನು ಆ ಬಲಿಷ್ಠ ಬಾಹುಗಳಿಗೆ ಸಿಕ್ಕಿ ಈ ನರಪೇತಲ ಧ್ರುವ ಬೇರೇನು ಮಾಡೋದಕ್ಕಾಗದೆ ಪ್ರಾಣ ಕಳೆದುಕೊಳ್ಳುತ್ತಾನೆ ಅಂತ ಎಲ್ಲರೂ ಎದುರು ನೋಡ್ತಾ ಇರ್ಬೇಕಾದ್ರೆ ಅಲ್ಲೊಂದು ಆಶ್ಚರ್ಯವೇ ನಡೆದು ಹೋಯ್ತು. ದಡೂತಿ ದೇಹದ ಸೈನಿಕ ಒಬ್ಬ ಧ್ರುವನ ಮೇಲೆ ಎರತಿದ್ದ ಹಾಗೆ ತಕ್ಷಣ ಎಚ್ಚೆತ್ತುಕೊಂಡ ಧ್ರುವ ತನ್ನ ಕೈಯನ್ನ ಮುಂದೆ ಚಾಚಿ ಆ ಸೈನಿಕನ ಎದೆಯ ಮೇಲೆ ಜೋರಾಗಿ ಗುದ್ದಿದ. ಅವನು ಗುದ್ದಿದ ರಭಸಕ್ಕೆ ದಡೂತಿ ದೇಹದ ಸೈನಿಕ ಮಾರು ದೂರದಲ್ಲಿದ್ದ ಕಂಬಕ್ಕೆ ಹೋಗಿ ಬಡಿದು ನೆಲಕ್ಕೆ ಬಿದ್ದ. ಆ ಕಂಬವು ಪುಡಿ ಪುಡಿಯಾಗಿ ಕುಸಿದು ಬಿತ್ತು. ಇದ್ಯಾವುದನ್ನು ನಿರೀಕ್ಷೆ ಮಾಡದ ಅಂಬಾಲಿಕೆ ಗಾಬರಿಯಾದ್ಲು. ಆದರೂ ಸಾವರ್ಸ್ಕೊಂಡು ಇನ್ನೊಂದಷ್ಟು ಸೈನಿಕರನ್ನು ಅಲ್ಲಿಗೆ ಕರೆದು ಹೊಡೆದಾಡುವಂತೆ ಹೇಳಿದಳು. ಧ್ರುವ ಮಾತ್ರ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಅವನ ಎದುರಿಗೆ ಬರ್ತಾ ಇದ್ದ ಒಬ್ಬೊಬ್ಬರನ್ನು ಇರುವೆ ಹೊಸೆದು ಹಾಕಿದ ಹಾಗೆ ಒಬ್ಬನ ಕೈ ಮುರಿದ್ರೆ ಇನ್ನೊಬ್ಬನ ಕಾಲು ಮುರಿದು ಎತ್ತಿ ಬಿಸಾಕ್ದ. ಕೊನೆಗೆ ಒಂದು ಕೈಲಿ ಖಡ್ಗ ಹಿಡಿದು ವೀರ ಯೋಧನ ಹಾಗೆ ಹೋರಾಟ ಮಾಡಿದ. ಇದನ್ನೆಲ್ಲ ನೋಡಿದ ಅಂಬಾಲಿಕೆಗೆ ಎದೆ ಬಡಿತ ಜೋರಾಗಿ ತಲೆ ಕೆಟ್ಟ ಹಾಗಾಯ್ತು. ಜೊತೆಗೆ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ನಿಂತಳು. ಒಂದಷ್ಟು ಜನ ಅಂತೂ ಧ್ರುವನ ಆ ಚಾಕಚಕ್ಯತೆ, ಕತ್ತಿ ಹಿಡಿಯುವ ರೀತಿ, ಒಂದೇ ಸಲ ನಾಲ್ಕೈದು ಬಾಣಗಳನ್ನು ಬೇರೆ ಬೇರೆ ದಿಕ್ಕಿಗೆ ಪ್ರಯೋಗಿಸುವ ಕಲೆ ನೋಡಿ ಜೋರಾಗಿ ಚಪ್ಪಾಳೆ ತಟ್ಟುತ್ತಾ, ಇವನೇ ನಿಜವಾದ ಯೋಧ, ಗಂಡುಗಲಿ ವೀರ ಅಂತೆಲ್ಲ ಹಾಡಿ ಹೊಗಳೋದಕ್ಕೆ ಶುರು ಮಾಡಿದ್ರು. ಅದೇ ಸಮಯಕ್ಕೆ ಸರಿಯಾಗಿ ಅಂಬಾಲಿಕೆಯ ಆಸ್ಥಾನಕ್ಕೆ ನೂರಾರು ವರ್ಷಗಳಿಂದ ಯಾವುದೋ ಕಾಡು ಮೇಡುಗಳಲ್ಲಿ ಹಿಮಾಲಯದಲ್ಲಿ ತಪಸ್ಸು ಮಾಡುತ್ತಾ ಕೇವಲ ನೀರನ್ನ ಕುಡಿದು ಬದುಕ್ತಾ ಇದ್ದ ಮಹಾನ್ ಅಘೋರಿಯೊಬ್ಬರು ಬಂದರು. ಆ ಸಂದರ್ಭದಲ್ಲಿ ಅಘೋರಿಯನ್ನು ಅಲ್ಲಿ ನೋಡಿದ ರಾಣಿ ಅಂಬಾಲಿಕೆ ಹೀಗೆ ಎಲ್ಲರೂ ಎದ್ದು ನಿಂತು ನಮಸ್ಕಾರ ಮಾಡ್ತಾ ರಾಣಿ ಏನೋ ಕೇಳಬೇಕು ಅಂತ ಬಾಯಿ ತೆರೆಯುತ್ತಾ ಇರ್ಬೇಕಾದ್ರೆ ಅದ್ ಅದನ್ನ ಮಧ್ಯದಲ್ಲೇ ತಡೆದ ಅಘೋರಿ ಎಲ್ಲರನ್ನೂ ಒಂದು ಕ್ಷಣ ಸೂಕ್ಷ್ಮವಾಗಿ ಗಮನಿಸಿದರು. ಕೊನೆಗೆ ಧ್ರುವನನ್ನು ನೋಡ್ತಾ ಇದ್ದ ಹಾಗೆ ಸಣ್ಣದಾಗಿ ನಸುನಕ್ಕು ಅವನ ಮುಂದೆ ಬಂದು ಮಂಡಿಯನ್ನು ಊರಿ ತನ್ನ ಕೈಲಿದ್ದ ಕಮಂಡಲವನ್ನು ಧ್ರುವನ ಮುಂದೆ ಇಡುತ್ತಾ ತಮ್ಮ ಕಂಚಿನ ಕಂಠದಲ್ಲಿ ಒಂದು ಸತ್ಯ ಹೇಳಿದ್ರು. ಇದನ್ನ ಕೇಳಿಸ್ಕೊಂಡ ಜನರೆಲ್ಲ ಉಸಿರು ಬಿಗಿ ಹಿಡಿದು ನೋಡ್ತಾ ನಿಂತ್ರು. ಅಂಬಾಲಿಕೆಯಂತೂ ಗಾಬರಿಯಲ್ಲಿ ಬೇವ್ತೋದ್ಲು. ಅಷ್ಟೇ ಅಲ್ಲ, ಅಂಬಾಲಿಕೆಯ ತಾಯಿ ಆ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದ ಹಾಗೆ ಕೈ ಕಾಲು ನಡುಗೋದಕ್ಕೆ ಶುರುವಾಗಿ ನೋಡ್ತಾ ಇದ್ದ ಹಾಗೆ ತಲೆ ತಿರುಗಿ ದಪ್ಪಂತ ಬಿದ್ದೆ ಬಿಟ್ಟಳು. ಅದೆಲ್ಲೋ ತಪಸ್ಸು ಮಾಡ್ತಾ ಜೀವನ ನಡೆಸ್ತಾ ಇದ್ದಂತ ಮಹಾನ್ ಅಘೋರಿಯೊಬ್ರು ಯಾರೋ ಕೈಲಾಗದವನು ಅನಿಸ್ಕೊಂಡಿದ್ದ ಧ್ರುವನ ಬಗ್ಗೆ ಅವನಿದ್ದಲ್ಲಿಗೆ ಬಂದು ಹೇಳಿದ ಆ ಭಯಾನಕ ಸತ್ಯ ಆದ್ರೂ ಏನು? ಯಾರಿಗೂ ತಲೆಬಾಗದ ಪುಣ್ಯಾತ್ಮ ಒಬ್ಬ ಹೆಂಡತಿಯ ಸೇವೆ ಮಾಡಿಕೊಂಡು ಕೂಲಿ ಆಳಿನ ಹಾಗೆ ಜೀವನ ಮಾಡ್ತಾ ಇದ್ದ ಧ್ರುವನ ಮುಂದೆ ಮಂಡಿಯೂರಿ ಕುಳಿತು ಕೈ ಮುಗಿದಿದ್ದು ಯಾಕೆ? ಅಂಬಾಲಿಕೆ ಕಣ್ಣಿಗೆ ಬಿದ್ರೆ ಪರಿಣಾಮ ನೆಟ್ಕಿರಲ್ಲ ಅಂತ ಗೊತ್ತಿದ್ರೂ ಸಹ ಧ್ರುವ ಯಾಕೆ ಕದ್ದು ಮುಚ್ಚಿ ದಟ್ಟಡವಿಯ ಒಳಗೆ ಹೋಗಿ ಬರ್ತಾ ಇದ್ದ? ಆ ಕತ್ತಲೆಯಲ್ಲಿ ಅವನು ಮುಚ್ಚಿಟ್ಟಿದ್ದ ರಹಸ್ಯ ಆದ್ರೂ ಏನಿರಬಹುದು? ಅರಮನೆಯಲ್ಲಿ ಭದ್ರವಾಗಿ ಇಟ್ಟಿದ್ದ ಅಂಬಾಳ ತಾಯಿಯ ಆ ಮಾಣಿಕ್ಯದ ಹಾರ ಸೇವಕನ ಹಾಗೆ ಕೆಲಸ ಮಾಡ್ತಾ ಇದ್ದ ಧ್ರುವನ ಹತ್ತಿರ ಹೇಗೋಯ್ತು? ಎಲ್ಲಾ ತರದ ಸಮರ ಕಲೆಗಳು ಗೊತ್ತಿದ್ದರೂ ಸಹ ಧ್ರುವ ಯಾಕೆ ಏನು ಗೊತ್ತಿಲ್ಲದ ಹೇಡಿಯ ಹಾಗೆ ಎಲ್ಲರ ಎದುರು ಸೋತು ಅವಮಾನ ಮಾಡಿಸ್ಕೊಳ್ತಾ ಇದ್ದ? ಬೀದಿ ನಾಯಿಗಿಂತ ಕಡೆಯಾಗಿ ಅತ್ತೆ ಮನೆಯಲ್ಲಿ ಛೀ ಥೂ ಅಂತ ಅನಿಸ್ಕೊಂಡು ಜೀವಿಸ್ತಾ ಇದ್ದ ಯುವರಾಜನ ಬದುಕಲ್ಲಿ ಯಾರು ಊಹಿಸೋದಕ್ಕೂ ಆಗದಂತಹ ಯಾವ ರಹಸ್ಯಗಳು ಅಡಗಿವೆ? ಮುಂದೆ ಕಥೆಯಲ್ಲಿ ಏನೆಲ್ಲ ಆಗಬಹುದು ಅಂತ ತಿಳಿದುಕೊಳ್ಳೋದಕ್ಕೆ ಕೆಳಗೆ ಕಾಣಿಸ್ತಾ ಇರೋ ಇನ್ಸ್ಟಾಲ್ ಬಟನ್ ಕ್ಲಿಕ್ ಮಾಡಿ ಮತ್ತು ಡೌನ್ಲೋಡ್ ಮಾಡಿ pocket fm ಹಾಗೂ ಕೇಳಿ ರಹಸ್ಯಗಳೇ ತುಂಬಿರೋ ರೋಚಕ ಕಥೆ yodha ಕೇವಲ ನಿಮಗಾಗಿ.